ಮುದ್ದೆ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುವಂತಹ ಪಕ್ಕ ಮಂಡ್ಯ ಸ್ಟೈಲ್ ಬಸ್ಸಾರನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. Hi friends, welcome back to the my channel. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ. ಇವಾಗ ಬಸ್ಸಾರು ಮಾಡೋದು ಹೇಗೆ ಮತ್ತು ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು 200 ಗ್ರಾಮಷ್ಟು ಹೆಸರು ಕಾಳನ್ನ ಚೆನ್ನಾಗಿ ಸೋಸ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಒಂದು ಕುಕ್ಕರಲ್ಲಿ. ಸೊ ಅದಕ್ಕೆ ನಾನಿಲ್ಲಿ ಹಣ್ಣಾಗಿರುವಂತಹ 2 ಹುಳಿ ಟೊಮ್ಯಾಟೊ ಮತ್ತು ಸ್ವಲ್ಪ ಕಲ್ಲುಪ್ಪು ಇದಿಷ್ಟನ್ನು ಹಾಕಿ ಮುಚ್ಚಳ ಮುಚ್ಚಿ ಕುಕ್ಕರಲ್ಲಿ ಒಂದು ವಿಸಲ್ ಕೂಗಿಸ್ಕೊತೀನಿ. ಇಲ್ಲಿ ನಾನು ಜಾಸ್ತಿ ವಿಸಲ್ ಕೂಗ್ಸಲ್ಲ, ಒಂದೇ ವಿಸಲ್ ಕೂಗ್ಸೋದು. ಇಲ್ಲಿ ಹೆಸರು ಕಾಳು ಚೆನ್ನಾಗಿ ಬೆಂದೋಗುತ್ತೆ. ಇದಾದಮೇಲೆ ನಾನಿಲ್ಲಿ ಸೊಪ್ಪನ್ನ ಚೆನ್ನಾಗಿ ಸೋಸ್ಕೊಂಡು ನೀರಿನಲ್ಲಿ ಚೆನ್ನಾಗಿ 2ರಿಂದ 3 ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಈ ಕಡೆ ಕುಕ್ಕರ್ದು ವಿಸಲ್ ಬಂದು ಪ್ರೆಷರ್ ಹೋಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಟೊಮೆಟೊ ಚೆನ್ನಾಗಿ ಬೆಂದಿದೆ, ಕಾಳು ಇನ್ನೊಂದು ಸ್ವಲ್ಪ ಬೇಯಬೇಕು. ಇಲ್ಲಿ ಟೊಮೆಟೊ ಏನು ಬೇಯಿಸಿದೆ ಟೊಮೆಟೊ ಮತ್ತು ಕಾಳನ್ನ ಏನು ಮಾಡ್ತೀನಿ, ಎತ್ತಿಟ್ಕೊತೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು, ರುಬ್ಲಿಕ್ಕೆ ಹಾಕಬೇಕು. ಸೊ ಅದು ಸ್ವಲ್ಪ ತಣ್ಣಗಾಗಲಿ. ಇಲ್ಲಿ ಏನು ನಾನು ಕಾಳನ್ನ ಬೇಯಿಸಿದ್ದೆ ಕುಕ್ಕರು, ಸೊ ಆ ಕುಕ್ಕರಿಗೇ ಏನು ಸೊಪ್ಪು ನಾನು ತೊಳೆದು ಇಟ್ಕೊಂಡಿದ್ದೆ ಆ ಸೊಪ್ಪನ್ನೆಲ್ಲ ಹಾಕಿ ಬೇಯಲಿಕ್ಕೆ ಇಡ್ತೀನಿ. ಇಲ್ಲಿ ಬೇಕಂದರೆ ನೀವು ಉಪ್ಪು ಹಾಕೊಬೋದು, ಆಲ್ರೆಡಿ ಉಪ್ಪು ಹಾಕಿದ್ದೀವಿ. ಸೊ ನಿಮಗೆ ಸ್ವಲ್ಪ ಸಪ್ಪೆ ಅಂತಂದರೆ ಇಲ್ಲಿ ಉಪ್ಪು ಹಾಕೋಬೋದು. ನಾನಿಲ್ಲಿ ಟೊಮ್ಯಾಟೊ ನೆನೆಸಿದ್ದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ನೆನೆಯೋಕೆ ಇಡ್ತಿದ್ದೀನಿ. ಸೊ ಈ ಕಡೆ ಸೊಪ್ಪು ಸಹ ಬೆಂದಾಗಿದೆ, ಕಾಳು ಸಹ ಇಲ್ಲಿ ಚೆನ್ನಾಗಿ ಬೆಂದಿದೆ. ಸೊ ಇದನ್ನೇನು ಮಾಡ್ತೀನಿ, ಸೊಪ್ಪು ಸೋರ್ಕೋ ಜಾಲರಲ್ಲಿ ಸೋರ್ಲಿಕ್ಕೆ ಇಡ್ತೀನಿ. ಈ ಕಡೆ ಏನು ನಾನು ಟೊಮ್ಯಾಟೊ ಎತ್ತಿಟ್ಕೊಂಡಿದ್ದೆ ಇದನ್ನು ಒಂದು ಜಾರ್ಗೆ ಹಾಕ್ಕೊತೀನಿ. ಸೊ ಈಗ ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು ಇದಿಷ್ಟನ್ನು ಹಾಕ್ತೀನಿ. ನಾನು ನಿಮ್ಗೆ ಮೊದಲೇ ಹೇಳಿದ್ದೆಲ್ಲ ಮಂಡ್ಯ ಸ್ಟೈಲ್ ಮಾಡೋದು ಹೇಗೆ ತೋರಿಸ್ಕೊಡ್ತೀನಿ ಅಂತ. ಸೊ ಇಲ್ಲಿ ನಾವು ಕೆಂಡದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ, ಸುಟ್ಟು ಈರುಳ್ಳಿ ಸುಟ್ಟು ಬೆಳ್ಳುಳ್ಳಿ ಹಾಕ್ತೀವಿ. ಸೊ ಇಲ್ಲಿಗೆ ಒಲೆ ಇಲ್ಲ, ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಗ್ಯಾಸಲ್ಲೇ ಒಂದು ಚಾಕು ಹಾಕಿ ಚುಚ್ಚಿಬಿಟ್ಟು ಬೆಳ್ಳುಳ್ಳಿಗೆ ಮತ್ತು ಈರುಳ್ಳಿಗೆ ಎರಡಕ್ಕೂ ಸಹ ನಾನು ಏನು ಮಾಡ್ತೀನಿ, ಸುತ್ತ ಚೆನ್ನಾಗಿ ಬೇಯಬೇಕು, ಅದು ಗಮ್ ಅಂತ ಸ್ಮೆಲ್ ಬರಬೇಕು. ಸೊ ಹಾಗೆ ಸ್ಮೆಲ್ ಬರೋ ಹಾಗೆ ಏನು ಮಾಡ್ತೀನಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸಹ ಇಲ್ಲಿ ಸುಟ್ಟು ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದಾರೆ ನಾನು ಹೇಗೆ ಸುಡ್ತಿದ್ದೀನಿ ಅಂತ. ಸೊ ಚೆನ್ನಾಗಿ ಸುಟ್ಕೊತೀನಿ. ಸೊ ಇದಾದಮೇಲೆ ಏನು ಮಾಡ್ತೀನಿ, ಮೇಲ್ಗಡೆ ಕಪ್ಪುದು ಏನಿದೆ ಅದನ್ನೆಲ್ಲ ತೆಗೆದುಬಿಟ್ಟು ಕಟ್ ಮಾಡಿ ಜಾರಿಗೆ ಹಾಕ್ಕೊತೀನಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂ. ಅದಾದಮೇಲೆ ನಾನು ಖಾರಕ್ಕೆ ನಾನಿಲ್ಲಿ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇಷ್ಟು ಸಾಕು ಅಂತ ಇದನ್ನು ಸಹ ಕೆಂಡದಲ್ಲೇ ಸುಡಬೇಕು, ಬಟ್ ಇಲ್ಲಿ ಗ್ಯಾಸ್ ಮೇಲೆ ಸುಟ್ಟರೆ ಅದೆಲ್ಲ ಸೀದೋಗುತ್ತೆ. ಸೊ ಇಲ್ಲಿ ಸಣ್ಣ ಉರಿಲ್ಲ, ನಾನು ಎಣ್ಣೆ ಹಾಕ್ತಾಯಿಲ್ಲ, ಹಾಗೆ ಹುರಿದೀನಿ. ಬೇಕಾದ್ರೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಸೊ ಇದನ್ನು ಸಹ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಏನು ಮಾಡ್ತೀನಿ, ನುಣ್ಣಗೆ ಗ್ರೈಂಡ್ ಮಾಡ್ಕೊತೀನಿ. ಸೊ ಈಗ ಇದು ಗ್ರೈಂಡ್ ಆಗಿದೆ.
ಸೊ ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಏನು ಮಾಡ್ತೀನಿ, ಎಣ್ಣೆ ಹಾಕ್ತೀನಿ. ಇಲ್ಲಿ ನಾನು ಸ್ವಲ್ಪನೇ ಎಣ್ಣೆ ಹಾಕ್ತೀನಿ. ಸೊ ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಇಲ್ಲಿ ಸಾಸಿವೆ ಹಾಕ್ತೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸೊ ಸಿಡಿದಾದಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೊತೀನಿ. ಇದು ಹೆಲ್ತಿಗೂ ಒಳ್ಳೆಯದು, ಜೊತೆಗೆ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ಕರ್ಬೇವಿನ ಸೊಪ್ಪು ಹಾಕ್ಬೋದು, ಬಟ್ ಇಲ್ಲಿ ಕರ್ಬೇವಿನ ಸೊಪ್ಪಿಲ್ಲ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಸೊ ಈರುಳ್ಳಿ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಫ್ರೈ ಆದಮೇಲೆ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲ, ಸೊ ಇದನ್ನು ಹಾಕಿ ತಿರುಗ್ತೀನಿ. ಸೊ ಇದಕ್ಕೆ ನಾನು ಸಪ್ಪೆ ಕಟ್ಟೆ ಏನು ಇಟ್ಟಿದ್ದೆ ಕಾಳು ಬೇಯಿಸಿದ್ದು ಅದನ್ನು ಹಾಕಿ ಹಾಕ್ತೀನಿ. ಸೊ ನೀವು ರುಚಿ ಮತ್ತು ಖಾರ ಮತ್ತು ಕನ್ಸಿಸ್ಟೆನ್ಸಿ ಸಾಂಬಾರು ಯಾವ ರೀತಿ ಗಟ್ಟಿಗೆ ಬೇಕು ಅದನ್ನು ನೋಡಿಬಿಟ್ಟು ನೀವು ನೀರು ಹಾಕೋಬೋದು. ಸೊ ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇದು ನೋಡಿ ಉಕ್ತಾ ಇದೆ. ಸೊ ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಉಕ್ಕಿದ್ರೆ ಏನಾಗುತ್ತೆ, ಮಸಾಲೆದೆಲ್ಲ ಹಾಗೆ ಹೊರಟೋಗುತ್ತೆ. ಮೀನ್ಸ್ ಉಕ್ಕಿದ್ರೆ ಅದರಲ್ಲೆಲ್ಲ ಹೊರಟೋಗುತ್ತೆ. ಸೊ ಇದು ಚೆನ್ನಾಗಿ ಕುದಿಬೇಕು. ಏನು ಸುತ್ತ ನೊರೆ ಕಾಣಿಸ್ತಾ ಇದೆ, ಆ ನೊರೆಯೆಲ್ಲ ಹೋಗಬೇಕು. ಅದು ಹೋದರೆ ಮಾತ್ರ ಸಾಂಬಾರು ಚೆನ್ನಾಗಿ ಬೆಂದಿದೆ ಅಂತ. ಸೊ ಇವಾಗ ಸಾಂಬಾರು ಚೆನ್ನಾಗಿ ಬೆಂದಿದೆ. ಸೊ ಇದು ರೆಡಿ ಆಯಿತು. ಈಗ ನಾವೇನು ಸೊಪ್ಪು ತೆಗೆದಿಟ್ಕೊಂಡಿದೆ ಇದನ್ನು ಏನು ಮಾಡಬೇಕು, ಫ್ರೈ ಮಾಡ್ಕೊಬೇಕು. ಸೊಪ್ಪಿನ ಪಲ್ಯ ಮಾಡಬೇಕು. ಅದಕ್ಕೆ ನಾನೇನು ಮಾಡಿದ್ದೀನಿ, ಈರುಳ್ಳಿ ಇವಾಗ ಕಡಿಮೆ ರೇಟಿದೆ. ಸೊ ಹಾಗಾಗಿ ದಪ್ಪದ ಎರಡು ಈರುಳ್ಳಿ, ಈರುಳ್ಳಿ ಹಾಕಿದಷ್ಟು ರುಚಿ ಇರುತ್ತೆ. ಸೊ ದಪ್ಪದ ಎರಡು ಈರುಳ್ಳಿ, ಬೆಳ್ಳುಳ್ಳಿ ಒಗ್ಗರಣೆಗೆ ನಾನು ಬೆಳ್ಳುಳ್ಳಿನೂ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಜಜ್ಜಿ ಮತ್ತು ತೆಂಗಿನಕಾಯಿ ಇದಿಷ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಏನು ಮೆಣಸಿನ್ಕಾಯಿ, ಒಂದು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ, ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಮೆಣಸಿನ್ಕಾಯಿ ಬಾಯಿಗೆ ಸಿಕ್ಕರೆ ಮಕ್ಕಳು ತಿನ್ನಲ್ಲ, ಹಾಗಾಗಿ ಸೊ ಈರುಳ್ಳಿ ಹಾಕಿ ಅದನ್ನು ಏನು ಮಾಡ್ತೀನಿ, ಚೆನ್ನಾಗಿ ಫ್ರೈ ಮಾಡ್ತೀನಿ. ಬೇಕಾದ್ರೆ ನೀವು ಸೊಪ್ಪು ಸ್ವಲ್ಪ ಸಪ್ಪೆ ಇದೆ, ಈರುಳ್ಳಿಗೆಲ್ಲ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ತೀನಿ. ಸೊ ನಾನು ಕಾಯಿನೂ ಸಹ ಈಗಲೇ ಹಾಕಿ ಫ್ರೈ ಮಾಡಾದಮೇಲೆ ಏನು ಮಾಡ್ತೀನಿ, ಏನು ಬೇಯಿಸಿಟ್ಕೊಂಡಿದ್ದೆ ಸೊಪ್ಪು, ಆ ಸೊಪ್ಪನ್ನು ಹಾಕಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ ನೀರೆಲ್ಲ ಇಂಗೋವರೆಗೆ. ಸೊ ಇವಾಗ ಇದಾಗಿದೆ ಫ್ರೆಂಡ್ಸ್, ನೋಡಿದ್ರಲ್ಲ, ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ಮನೆಯಲ್ಲಿ ಪಕ್ಕಾ ಮಂಡ್ಯ ಸ್ಟೈಲ್ ಹೇಗೆ ಬಸ್ಸಾರು ಮಾಡ್ತೀವಿ ಅದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಒಂದ್ಸಲ ಟ್ರೈ ಮಾಡಿ, ಹೇಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋನ ನೋಡಿ. ಸೊ ಯಾವಾಗಲೂ ಸಪೋರ್ಟ್ ಮಾಡಿ. Thank you.